ಕರೇಗುಡ್ಡದ ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿನ ಸುಕ್ಷೇತ್ರ ಕರೇಗುಡ್ಡ ಶ್ರೀ ಮಹಾಂತೇಶ್ವರ ಸಂಸ್ಥಾನ ಮಠದ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ, ಶ್ರೀಮಠದ ನೂತನ ಗೋಪುರಗಳ ಲೋಕಾರ್ಪಣೆ, ಕಳಶಾರೋಹಣ, ಐದು ಸಾವಿರದ ಒಂದು ಸುಮಂಗಲಿಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಶ್ರೀ ಗುರು ಮಹಾಂತೇಶ್ವರ ಜಾತ್ರಾ ಮಹೋತ್ಸವ, ಶ್ರೀಗಳ ಪಟ್ಟಾಧಿಕಾರ ರಜತ ಮಹೋತ್ಸವ, ಬೆಳ್ಳಿ ತುಲಾಭಾರ, ಈ ಎಲ್ಲ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಈ ಭಾಗದ ಪರಮ ಪೂಜ್ಯರು, ಪರಮ ತಪಸ್ವಿಗಳು, ಶಿವಯೋಗ ಸಾಮ್ರಾಜ್ಯದ ಧೀಮಂತ ದೊರೆಗಳು, ತ್ರಿವಿಧ ದಾಸೋಹಿಗಳಾದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪರಮ ಪೂಜ್ಯ ಶ್ರೀ ಮಣಿಪ್ರಸಿದ್ಧಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಒಳಬಳ್ಳಾರಿ ಅವರ ಶರಣಾರವಿಂದಗಳಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸಿ ಇವತ್ತು ಪ್ರಾರಂಭ. ನನಗೆ ಮೂವತ್ತು ನಿಮಿಷ ಪ್ರಾರಂಭ ದಿವಸ ಇವತ್ತು. ಇದರಾಗಲೇ ಹದಿನೈದು ನಿಮಿಷ ಕಳೆದು ಬಿಟ್ಟೆ ನಾನು, ಅಲ್ಲವೇ? ನಾಳಿಂದ ನಮ್ಮ ನಿಮ್ಮ ನಮ್ಮ ನಿಮ್ಮ ವಿಶೇಷವಾಗಿರುವಂಥ ಬಾಳೆಹಣ್ಣು ಕುಸ್ತಿಯಾಗಲಿ, ಬಂಗಾರ ಕಡೆ ಕುಸ್ತಿಯಾಗಲಿ ನಾಳೆಯಿಂದ ಪ್ರಾರಂಭ ಆಗುತ್ತೆ. ಇವತ್ತು ವಿಶೇಷವಾಗಿ ಈ ಪವಿತ್ರವಾಗಿರುವ ಕಾರ್ಯಕ್ರಮ ಪ್ರಾರಂಭ. ಒಂದು ಮಾತು ದೊಡ್ಡವರೊಂದು ಮಾತು ಹೇಳ್ತಾರೆ, ಮಾನವ ಜನ್ಮ ಬಹುದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ಒಂದು ಮಾತು. ಮನುಷ್ಯ ಜನ್ಮ ಬಹಳ ದೊಡ್ಡದು. ಎಷ್ಟು ದೊಡ್ಡದು ಅಂದರೆ ಬಹಳ ದೊಡ್ಡದು, ಅಪರಿಮಿತವಾಗಿರುವಂಥ ಜನ್ಮ ಇದು ಮಾನವ ಜನ್ಮ. ಎಷ್ಟು ಜನ್ಮ ಎತ್ತಿ ಬಂದದೆ ಇದು? ಎಂಬತ್ನಾಲ್ಕು ಲಕ್ಷ ಜೀವರಾಶಿಯನ್ನು ದಾಟಿ ಬಂದಿರುವಂಥ ಜನ್ಮವೇ ಮಾನವ ಜನ್ಮ ಅಂತ ಹೇಳಿದರು. ಒಬ್ಬ ಶರಣ ಬರೆದ, ಕುಡಿದ ಮಲಹಾಲು ಸಪ್ತ ಸಾಗರಕ್ಕ ಸರಿಯಿಲ್ಲ ಅಂತ ಮಾತಿದು. ಹದಿನೇಳನೇ ಶತಮಾನ. ಕುಡಿದ ಮಲೆಹಾಲು ಸಪ್ತ ಸಾಗರಕ್ಕ ಸರಿಯಿಲ್ಲ, ಬಂದ ಯೋನಿಗೆ ಲೆಕ್ಕವಿಲ್ಲ. ಅಮ್ಮ ಬರದ ಎಷ್ಟು ದೊಡ್ಡದಿರಬೇಕಿದು. ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಬರೀತಾರೆ. ನಿಜಗುಣ ಶಿವಯೋಗಿಗಳು ಧರೆಯನೆಲ್ಲವನ್ನು ಸಣ್ಣಿಸಿ, ಹದಿನೈದನೆಯ ಶತಮಾನದ ನಿಜಗುಣ ಶಿವಯೋಗಿ ಧರೆಯನೆಲ್ಲವನ್ನು ಸಣ್ಣಿಸಿ ಧೂಳಿ ಮಾಡಲ ಪರಮಾಣುಗಳು ಅನಿತನಿತು ದೇಹವನ್ನು ಧರಿಸು ತೊಂದೊಂದು ಬಸುರುಳು ಬಂದು ಮರಳಿ ನೀನತ್ತ ತಿರುಗದಂತೆ ರಚಿಸದೆ. ಇಡೀ ಭೂಮಂಡಲವು ಕುಟ್ಟಿ ಪುಡಿ ಮಾಡಿ ಹಾರಿಸಿದರೆ ಎಷ್ಟು ಅಣುಗಳಾಗ್ತವೆಯೋ ಅಷ್ಟೊಂದು ಜನ್ಮ ಎತ್ತಿ ಬಂದಿರುವಂಥ ಜನ್ಮ ಇದು ಮಾನವ ಜನ್ಮ, ಕೊನೆಯ ಜನ್ಮ ಅಂತ ಬರೆದರು.
ಎಷ್ಟು ವಿಚಿತ್ರವಾಗ್ತದೆ, ಎಷ್ಟು ವಿಚಿತ್ರವಾಗ್ತದೆ. ಅವರೆಲ್ಲ ಅನೇಕ ರೀತಿಯ ಬರ್ಕೊಂತ ಬರ್ಕೊಂತ ಹೋಗ್ತಾರೆ. ಇಂಥ ಮಾನವ ಜನ್ಮ ಬಹುದೊಡ್ಡದು, ಬಹುದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ. ಮಾನವ ಜನ್ಮ ಬಹುದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ ಅಂತ ಅವರೆಲ್ಲ ಬರೆದು ಬಿಟ್ರು. ಇದು ಅತ್ಯಂತ ಪವಿತ್ರವಾಗಿರುವಂಥ ಜನ್ಮ, ಇದು ಮಾನವ ಜನ್ಮ. ಇದಕ್ಕಿಂತ ಮಿಗಿಲಾಗಿರುವ ಜನ್ಮ ಮತ್ತೊಂದು ಇಲ್ಲವೇ ಇಲ್ಲ. ಇದಕ್ಕಿಂತ ಜನ್ಮ ಮತ್ತೊಂದು ಇಲ್ಲವೇ ಇಲ್ಲ. ಅನೇಕರು ಅನೇಕ ರೀತಿಯಾಗಿ ಬರೀತಾರೆ. ಮಧ್ವಾಚಾರ್ಯ, ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ರೇಣುಕಾಚಾರ್ಯ, ಬಸವಾದಿ ಶರಣರು ಅನೇಕರು ಅನೇಕ ರೀತಿಯಾಗಿ ಬರೀತಾರೆ. ಕುಡಿದ ಮಲೆ ಹಾಲು ಸಪ್ತ ಸಾಗರಕ್ಕೆ ಸರಿಯಿಲ್ಲ, ಬಂದ ಯೋನಿಗೆ ಲೆಕ್ಕವಿಲ್ಲ. ಹದಿನೇಳನೆಯ ಶತಮಾನದ ಘನಲಿಂಗಿ ಮೋಹದ ಚನ್ನ ಮಲ್ಲಿಕಾರ್ಜುನ. ಎಷ್ಟು ಜನ್ಮ ಎತ್ತಿ ನೀನಂತಂದರೆ ಕುಡಿದ ಮಲೆಹಾಲು ಸಪ್ತ ಸಾಗರಕ್ಕೆ ಸರಿ ಇಲ್ಲ, ಬಂದ ಯೋನಿಗೆ ಲೆಕ್ಕವಿಲ್ಲ. ಅಷ್ಟೊಂದು ಜನ್ಮ ಎತ್ತಿದಂಥ ಕೊನೆಯ ಜನ್ಮ ಇದು ಮನುಷ್ಯ ಜನ್ಮ. ಇದು ಸಾಮಾನ್ಯವಾಗಿರುವಂಥ ಜನ್ಮ ಅಲ್ಲ. ಎಲ್ಲವನ್ನೂ ಆಗಿ ಕೊನೆಗೆ ಬಂದವನೇನು. ಮಾನವನೇ ಮಹಾದೇವ, ಅಂಗವೇ ಲಿಂಗ, ಜೀವವೇ ಶಿವ, ಭುವಿಯೇ ಭಕ್ತ, ನೀನೇ ಆಗಾಮ, ಎಲ್ಲವೂ ನೀನೇ ಆಗಾಮ. ಮಾನವನೇ ಮಹಾದೇವ, ಈ ಮನುಷ್ಯದನ್ನೆಲ್ಲ ಇವನೇ ದೇವ ಆಗಾಮ. ಅಥಣಿ ಮುರುಗೇಂದ್ರ ಮಹಾಸ್ವಾಮಿಗಳು, ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು, ಚಿತ್ತರಿಗೆ ಚಿಜ್ಯೋತಿ ವಿಜಯ ಮಹಂತ ಮಹಾಸ್ವಾಮಿಗಳು, ಒಳಬಳ್ಳಾರಿಯ ಚನ್ನಬಸವ ತಾತನವರು ನಮ್ಮ ಪಾಲಿಗೆ ಏನಾದರೂ ಸಾಕ್ಷಾತ್ ದೇವರಾದರು, ಪರಮಾತ್ಮನಾದರು. ಅವರಿವರು ದೇವರಲ್ಲ, ಇವರೇ ದೇವರಾಗದು. ಕಾಣದೇ ಇರುವ ದೇವರನ್ನು ನೋಡಬೇಡ, ಕಣ್ಣಿಗೆ ಕಾಣು ಬಂದ ದೇವರು. ಮಾನವನೇ ಮಹಾದೇವ, ಅಂಗವೇ ಲಿಂಗ, ಜೀವನೇ ಶಿವ, ಭವಿಯೇ ಭಕ್ತ. ಇಷ್ಟು ಮಾಡಿಕೊಂಡ್ರೆ ಜನ್ಮ ಸಾರ್ಥಕವಾಗ್ತದೆ. ಇದಕ್ಕಿಂತ ಮಿಗಿಲಾಗಿರುವಂಥ ಜನ್ಮ ಮತ್ತೊಂದು ಈ ಪ್ರಪಂಚದಲ್ಲಿ ಇಲ್ಲ. ಇವರೆಲ್ಲ ಹಾಗೆ ಹೋಗಿದ್ದಾರೆ, ಅನೇಕರು ಈ ಜಗತ್ತಿನಲ್ಲಿ ಹಾಗೆ ಹೋಗಿದ್ದಾರೆ. ಶಂಕರಾಚಾರ್ಯ ಬರ್ತಾ ಇದ್ದ, ಬುದ್ಧ ಬರ್ತಾ ಇದ್ದ, ಬುದ್ಧ ಹೀಗೆ ಬರ್ತಾ ಇದ್ದ. ಎರಡೂವರೆ ಸಾವಿರ ವರ್ಷಗಳಿಂದ ಜನ್ಮ ಎತ್ತಿದಂಥ ಬುದ್ಧ ಹೀಗೆ ಬರ್ತಾ ಇರುವಾಗ ಏನಾಯಿತು? ಬುದ್ಧ ಬಂದ. ಒಬ್ಬ ತಾಯಿ ಅವನ ಪಾದಕ್ಕೆ ನಮಸ್ಕಾರ ಮಾಡಿದ್ಲು. ಮಗನನ್ನು ಕರ್ಕೊಂಡು ಬಂದ್ಲು. ಮೂಕನಾಗಿರುವ ಮಗ, ಬಾಯಿಲ್ಲ ಮೂಕ. ಆ ಮಗನ ಕರ್ಕೊಂಡು ಬಂದು ಅವನ ಬಾಯ್ ಪಾದಕ್ಕೆ ನಮಸ್ಕಾರ ಮಾಡಿಲ್ಲ, ನಮಸ್ಕಾರ ಮಾಡಿಲ್ಲ. ಏ ಬುದ್ಧ, ನೀನು ದೇವರು, ನೀ ಭಗವಂತ, ಶಿವಯೋಗಿ ಸಮರ್ಥ, ನಿಜವಾಗಿರುವಂತೆ ದೇವರಾಗಿದ್ದರೆ ನನ್ನ ಮಗ ಹುಟ್ಟಿದಾನೆ ಇಪ್ಪತ್ತೈದು ವರ್ಷ, ಅವನಿಗೆ ಬಾಯಿಲ್ಲ, ಅವನ ಮೂಕ.
ಅವನಿಗೆ ನೀ ಬಾಯಿ ಕೊಡು. ಬಾಯಿ ಕೊಟ್ಟರೆ ನೀನು ದೇವರು, ಇಲ್ಲವಾರ ನೀ ಮನುಷ್ಯನಲ್ಲ ಅನ್ಲಕ್ಕೆ. ಎರಡೂವರೆ ಸಾವಿರ ವರ್ಷಗಳಿಂದ ಜನ್ಮ ಎತ್ತಿದಂದ ಬುದ್ಧ ಎಷ್ಟು ದೊಡ್ಡವ, ಸಾಮಾನ್ಯನಿಲ್ಲ. ನೀ ಬಾಯಿ ಕೊಡು. ಇವ ಆ ಬ್ರಹ್ಮನೇ ಬಾಯಿ ಕಡ್ದಾನ, ನನಗೆ ಯಾಕೆ ಗಂಟು ಬಿದ್ದಿ ನೀನು? ಬ್ರಹ್ಮ ಎಲ್ಲದನೋ ಅನ್ಲಕ್ಕಿ. ಏ ಬುದ್ಧ, ಬ್ರಹ್ಮ ಎಲ್ಲದಾನ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಸಾಕ್ಷಾತ್ ತ್ರಿಮೂರ್ತಿಗಳ ಸ್ವರೂಪವೇ ಒಬ್ಬ ಗುರು. ನೀ ಬಂದಿಯಲ್ಲ, ನನ್ನ ಮಗನಿಗೆ ಬಾಯಿ ಕೊಟ್ಟು ಮುಂದೆ ಹೋಗುವಂತಾಳಕ್ಕೆ. ಆವಾಗ ಬುದ್ಧ ಅವನ ತಲೆ ಮೇಲೆ ಕೈ ಇಟ್ಟ. ಬುದ್ಧ ನಮಸ್ಕಾರ ಮಾಡ್ತಾನೆ. ನೀ ನಿಜವಾದ ಗುರುವಾಗಿದ್ದರೆ, ಮಹಾತ್ಮನಾಗಿದ್ದರೆ ನನ್ನ ಮಗನಿಗೆ ಬಾಯಿಲ್ಲ, ಬಾಯಿ ಕೊಟ್ಟು ಮುಂದೆ ಹೋಗು. ಏ ಆ ಬ್ರಹ್ಮನೇ ಬಾಯಿ ಕಡ್ದಾನ, ಎಲ್ಲದನ ಬ್ರಹ್ಮ ಅನ್ಲಕ್ಕಿ. ಎಲ್ಲದನ ಬ್ರಹ್ಮ? ಕಣ್ಣಿಗೆ ಕಾಣುವಂಥ ಬ್ರಹ್ಮ ನೀನು, ಎದುರಿಗಿರುವಂಥ ಬ್ರಹ್ಮ ನೀನು, ಬಾಯಿ ಕೊಟ್ಟು ಮುಂದೆ ಹೋಗು, ಇಲ್ಲ ಅಂದರೆ ಗುರುಶಕ್ತಿನೇ ಇಲ್ಲ ಅಂತೀನಿ ನಾನು ಅನ್ಲಕ್ಕಿ. ಆವಾಗ ಬುದ್ಧ ತನ್ನ ಪವಿ ಪರಮ ಪವಿತ್ರವಾಗಿರುವ ಹಸ್ತವನ್ನು ತಲೆ ಮೇಲೆ ಇರಿಸಿದ. ತಮ್ಮ ನಿನ್ನ ಹೆಸರೇನು ಅಂದ. ತಮ್ಮ ನಿನ್ನ ಹೆಸರೇನು? ಆ ಹುಡುಗ ಹೇಳಿದ, ನನ್ನ ಹೆಸರು ಬಸಪ್ಪ ಅಂದವ. ಅಲ್ಲೋ ನಿಮ್ಮವ್ವ ಹೇಳ್ತಾಳ, ಇಪ್ಪತ್ತೈದು ವರ್ಷಗಳ ಕಾಲ ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದು ಇಪ್ಪತ್ತೈದು ವರ್ಷವಾಯಿತು, ನಿನಗೆ ಬಾಯಿಲ್ಲ, ನೀನು ಮೂಕ, ಮತ್ತೀಗ ಮಾತಾಡ್ತೀಯಲ್ಲ ಅಂದರು. ಅವ ಅಂದ, ನನಗೆ ಬಾಯಿಲ್ಲ ಅಂತ ಯಾರು ಹೇಳ್ತಾರೆ ಅಂದ ಅವ. ನನಗೆ ಬಾಯಿಲ್ಲ ಅಂತ ಯಾರು ಹೇಳ್ತಾರ? ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದು ಇಪ್ಪತ್ತೈದು ವರ್ಷ ಆದರೂ ಕೂಡ ಇವತ್ತಿಗೆ ನನ್ನ ಕಣ್ಣಿಗೆ ಮನುಷ್ಯರ ಕಂಡಿಲ್ಲ, ನಾನು ಮಾತಾಡೋದಿಲ್ಲ. ಇವತ್ತು ನಿಜವಾದ ಮನುಷ್ಯನೇ ಕಂಡಿ ನೀನು ಕೂಡ ಅಷ್ಟ ಮಾತಾಡ್ತೀವಂತ ಬುದ್ಧ ಹೇಳ್ತಾನೆ. ಎಷ್ಟು ವಿಚಿತ್ರವಾಗ್ತದೆ, ಎಷ್ಟು ವಿಚಿತ್ರವಾಗ್ತದೆ. ಅನೇಕವಾಗಿರುವಂಥ ಮಹಾತ್ಮರು, ಬುದ್ಧನಾಗಲಿ ಬಸವಣ್ಣನಾಗಲಿ, ಅನೇಕ ಶಿವಯೋಗಿಗಳಾಗಲಿ, ಸಂತ ಮಹಾನ್ ದೇವಿ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆಗಿದೆ. ಹಿಂದಿನ ಪೂಜ್ಯರು ಶ್ರೀಮಠಕ್ಕನೇ ಇಲ್ಲಿ ಕರ್ಕೊಂಡು ಬಂದಂಥ ಪರಮ ಪೂಜ್ಯರು, ಅಲ್ಲಿರ್ತಕ್ಕಂಥ ಅಂಬಾದೇವಿಯನ್ನು ಇಲ್ಲಿಗೆ ಬಾ ಅಂತ ಮಠಕ್ಕೆ ಕರ್ಕೊಂಡು ಬಂದು ಇಲ್ಲಿ ಸ್ಥಾಪನೆ ಮಾಡಿದಂಥ ಪರಮ ಪೂಜ್ಯರು. ಇದು ಒಂದು ದೊಡ್ಡ ಸುಕ್ಷೇತ್ರ, ಇದು ಒಂದು ಪವಿತ್ರವಾಗಿರುವ ತಾಣ. ಇಲ್ಲಿ ಏನೋ ಸೇವಾ ಮಾಡಬೇಕನ್ನುವಂಥ ಅವಕಾಶ ಅದು ನನ್ನ ಪಾಲಿಗೆ ಬಂದಿದೆ. ನಾಳೆಯಿಂದ ಬರೋಬ್ಬರಿ ಏಳು ಗಂಟೆಗೆ ಪ್ರಾರಂಭ ಆಗ್ತದೆ. ಎಲ್ಲಿ.